ಓಂ ಗಣಪತಿಯೇ ನಮಃ. ಬೆಂಗಳೂರಿನ ಸುಪ್ರಸಿದ್ಧವಾದಂಥ ದೇವಸ್ಥಾನ dodda ganapati ದೇವಸ್ಥಾನದ ಆವರಣದಲ್ಲಿ 56ನೇ ವಿದ್ಯಾಗಣಪತಿ ಸೇವಾ ಸಮಿತಿ ಎಂಬ ಒಂದು ಸಮಸ್ಯೆ ಇದೆ. ಇದನ್ನು ಹಿಂದಿನ TR Shamanna, VS Krishna Iyer, PJR Shinde ಅವರು ಹುಟ್ಟಾಕಿದಂಥ ಈ ಸಮಸ್ಯೆಯಲ್ಲಿ ಸತತ 56 ವರ್ಷಗಳಿಂದ ವಿಜೃಂಭಣೆಯಿಂದ dodda ganapati ದೇವಸ್ಥಾನದ ಆವರಣದ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ಈ ವಿನಾಯಕ ಮಹೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀರಿ. ಈ ಬಾರಿಯೂ 56ನೇ ವರ್ಷದ ವಿನಾಯಕನ ಚತುರ್ದಶಿಯಂದು ಪ್ರಾಣ ಪ್ರತಿಷ್ಠೆ ಮಾಡಿ ಸಂಜೆ ದಿನ ಆಲೂರು ಅನಂತ ಶರ್ಮ ಎಂಬ ಸುಪ್ರಸಿದ್ಧ ಗಾಯಕರಿಂದ ಸಂಗೀತ ಕಚೇರಿ, ಸತ್ಯನಾರಾಯಣ ಪೂಜೆ, ಗಣಹೋಮ, ಮಹಾಪ್ರತ್ಯಂಗಿರ ಹೋಮ. ಹಬ್ಬದ ಮೂರನೇ ದಿನ ಸೋಮವಾರ ಸಂಜೆ 6 ಗಂಟೆಗೆ ಮಹಾಪ್ರತ್ಯಂಗಿರ ಹೋಮ ಇದೆ. ಸೋಮವಾರ ಸಂಜೆ ಶ್ರೀನಿವಾಸ ಕಲ್ಯಾಣ ಇದೆ. ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ dodda ganapatiಯ ಆಶೀರ್ವಾದ ಪಡೆದು ಈ ನಮ್ಮ ವಿದ್ಯಾಗಣಪತಿ ಸೇವಾ ಸಮಿತಿಯಲ್ಲಿ ಆಚರಿಸತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ನಾನು ಕಳಕಳಿಯಾಗಿ ಕೇಳ್ಕೊತಿದ್ದೀನಿ.